Hi, welcome back to my channel. ರೀಸೆಂಟಾಗಿ ಮಂಗಳೂರಿಗೆ ಹೋಗಿದ್ವಿ. ಮಂಗಳೂರು ಬೀಚ್ ತುಂಬ ಚೆನ್ನಾಗಿದೆ. ಇದು ಹೊರನಾಡಿಂದು. ಮತ್ತು ಮಂಗಳೂರು ಪಿಲಿಕುಳ ಪಾರ್ಕ್ ಇದು. ನೆಕ್ಸ್ಟ್ ಸಕ್ಕರೆಬೈಲಿಗೆ ಬಂದ್ವಿ. ಸಕ್ಕರೆಬೈಲಲ್ಲಿ ಆನೆಗಳನ್ನು ನೋಡಬೇಕು ಅಂತೇಳಿ ಬಂದಿದ್ವಿ. ಆದರೆ ಆನೆಗಳಿಗೆಲ್ಲ ಸ್ನಾನ ಮಾಡಿ ಆಗಲೇ ಆಹಾರ ಕೊಡ್ತಾಯಿದ್ದರು. ಅದಕ್ಕೆ ಆಹಾರ ಕೊಟ್ಟ ನಂತರ ಮತ್ತೆ ನೀರು ಕುಡಿಸಿ ಮತ್ತೆ ಕಾಡಿಗೆ ಬಿಟ್ಟು ಬರ್ತಾರೆ. ಅಲ್ಲಿ ಒಂದು ತುಂಟ ಆನೆ ತುಂಬಾ ತುಂಟಾಟ ಮಾಡಿ ಪುಟ್ಟ ಆನೆ ಇದೆ. ಇನ್ನು ಅದಕ್ಕೊಂದು ಒಂದು 6-8 ತಿಂಗಳಿದೆ, ಇಲ್ಲ ಅಥವಾ ವರ್ಷ ಇರ್ಬೋದು. ನಾವು ಲಾಸ್ಟ್ ಇಯರ್ ಹೋದಾಗ ಕೇವಲ 6 ತಿಂಗಳಿತ್ತು, ಈಗ ಒಂದು ವರ್ಷ ಏನೋ ಇದೆ. ಅದಕ್ಕೆ ತುಂಬಾ ತುಂಟಾಟ ಮಾಡ್ತಾಯಿತ್ತು. ಅದು ತುಂಟಾಟ ಅಂತ ನೋಡಲಿಕ್ಕೆ ಚೆನ್ನಾಗಿತ್ತು. ನೋಡಿ ಯಾವ ಥರ ಮಾಡುತ್ತೆ ನೋಡಿ. ಹಾಯ್, ಮೊನ್ನೆ ರೀಸೆಂಟಾಗಿ ಸಕ್ಕರೆಬೈಲಿಗೆ ಹೋಗಿದ್ವಿ. ಅಲ್ಲಿ ಆನೆಗಳೆಲ್ಲ ಆಗಲೇ ಸ್ನಾನ ಮಾಡಿ ನಿಲ್ಲಿಸಿದ್ರು. ಒಂದು ಪುಟ್ಟ ಆನೆ ತುಂಬಾ ತುಂಟಾಟ ಮಾಡ್ತಾಯಿತ್ತು ನೋಡಿ. ಇಲ್ಲಿ ಆನೆಗಳಿಗೆ ಬೆಳಿಗ್ಗೆ ಹೊತ್ತು ಮೇಯಿಸಿ ಸ್ನಾನ ಮಾಡಿಸ್ತಾರೆ. ಅದಕ್ಕೆ ಸ್ನಾನ ಮಾಡಿಸಿದ ಮೇಲೆ ಮೇಯಿಸ್ತಾರೆ. ಮೇಯಿಸಿದ ಮೇಲೆ ಅದನ್ನು ಕಾಡಿಗೆ ಬಿಟ್ಟು ಬರ್ತಾರೆ. ಎಲ್ಲ ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಇದ್ದರು. ಆನೆಗಳೆಲ್ಲ ರೆಡಿಯಾಗಿ ನಿಂತಿದೆ. ಈಗೆಲ್ಲ ಅದಕ್ಕೆ ಊಟ ಕೂಡ ಕೊಡ್ತಾರೆ. ಊಟ ಕೊಟ್ಟಾದ್ಮೇಲೆ ಡ್ಯಾಮಲ್ಲಿ ಮತ್ತೆ ನೀರು ಕುಡಿಸ್ತಾರೆ.
ಈಗ ನೋಡಿ, ಒಂದು ಆನೆ ತುಂಬಾ ತುಂಟಾಟ ಮಾಡುತ್ತೆ. ಮತ್ತು ಇನ್ನೊಂದು ದೊಡ್ಡದಿದೆ, ಅದಕ್ಕೆ ಒಂದು ವರ್ಷ ಇರ್ಬೋದು, 1.5 ವರ್ಷ ಏನೋ ಇದೆ. ಸುಮ್ಮನೆ ಆ ಕಡೆ ಈ ಕಡೆ ಓಡಾಡೋದು, ತುಂಟಾಟ ಮಾಡೋದು, ಇದೇ ಕೆಲಸ. ಮತ್ತು ನೀರಲ್ಲಿ ಹೋಗಿ ಸ್ನಾನ ಮಾಡಿ ಬರುತ್ತೆ. ಸ್ನಾನ ಮಾಡಿ ಬಂದ ತಕ್ಷಣ ಈ ಥರ ಎಲ್ಲ ಆನೆಗಳ ಹತ್ರ ಓಡಾಡೋದು ಮಾಡೋದು, ಮಕ್ಕಳು ಈ ಥರ ಮಾಡ್ತಾರೆ, ಅದೇ ಥರ ಆನೆ ಕೂಡ ಮಾಡುತ್ತೆ. ಮನೇಲಿ ಮಕ್ಕಳು ಮಾಡೋ ತುಂಟಾಟನೇ ಅವುಗಳು ಸಹ ಮಾಡುತ್ತೆ.
ಕಾಳು ಕೊಡ್ತದ.
ಅವ್ರು ಹಂಗೆ ಇಟ್ರು.
ಹ್ಞೂ.
ಹಂಗೆ ಇಟ್ರು.
ಏನು?
ಅವರು.
ಹಾಗೆ ತಿನ್ನಿಸ್ಕೊಂತ ಹೋಗ್ತಾರೆ, ಅವಕ್ಕೆ ತಿನ್ನಿಸ್ಕೊಂತ ಹೋಗ್ತಾರೆ. ಈಗ ಕರ್ಕೊಂಡು ಹೋಗ್ತಾರಲ್ಲ, ಹಂಗೆ ತಿನ್ನಿಸ್ಕೊಂತ ಹೋಗ್ತಾರೆ.
ಇದು ನಮ್ಮ ಮನೆಯ ಹೊರಗಡೆ ಇರೋ, ನಮ್ಮ ಪಕ್ಕದಲ್ಲಿ ಜಾಗ ಇದೆ, ಅಲ್ಲಿ ಎಲ್ಲ ತುಂಬ ಗಿಡಗಳು ಬೆಳೆದು ಬಿಟ್ಟಿದೆ. ಹಾಯ್, ಇದು ನಮ್ಮ ಮನೆ ಹತ್ರ ಇರೋ ಗಿಡಗಳು. ನಮ್ಮದು ಚಿಕ್ಕ ಮನೆ ಇದೆ ನೋಡಿ. ನಮ್ಮ ಮನೆ ಹತ್ರ ಅಕ್ಕಪಕ್ಕ ಎಲ್ಲ ಗಿಡಗಳು ತುಂಬ ಚೆನ್ನಾಗಿದೆ. ಇದು ನಮ್ಮದು ಪುಟ್ಟ ಹಾಯ್, ಇದೇ ನಮ್ಮದು ಪುಟ್ಟ ಮನೆ. ನಮ್ಮ ಮನೇಲಿ ಜಾಸ್ತಿ ಜನ ಇಲ್ಲದೆ ಇರೋ ಕಾರಣ ಮೂವರೇ ಇರೋದು, ಹಾಗಾಗಿ ಚಿಕ್ಕದಾಗಿ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ. ಇದೇ ನೋಡಿ ಬಡವರ ಮನೆ. ಅದೇ ಬಡವರ ಮನೆಯಲ್ಲಿ ಇರೋ ನೆಮ್ಮದಿ ಎಲ್ಲೂ ಸಿಕ್ಕಲ್ಲ ಅನಿಸುತ್ತೆ ಅಲ್ವಾ? ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಇದೇ ನೋಡಿ ನಮ್ಮ ಪುಟ್ಟ ಮನೆ. ನನ್ನ ಮಗ ಏನೋ ಮಲ್ಕೊಂಡಿದ್ದಾನೆ. ಇದು ದೇವ್ರ ಮನೆ. ಈ ದಿನದ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. Thank you.